Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸ್ವಲ್ಪ ಹುಷಾರಿಲ್ಲ, ಗಂಟ್ಲೆಲ್ಲ ಕಟ್ಕೊಬಿಟ್ಟಿದ್ದು ಮಾತಾಡೋಕ್ಕೆ. ಇದು ಬಂದು ಹಬ್ಬದ ದಿನದ ವ್ಲಾಗು, ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗು. ನೈಟನ್ನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಆಗಲಿಲ್ಲ, ಟೈಮ್ ಇರಲಿಲ್ಲ. ಮಾರ್ಕೆಟ್ಗೆಲ್ಲ ಹೋಗಿ ಹೂ ತಂದು ಇನ್ನು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಕೆಲಸಗಳಾಗಲ್ಲ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಲಿಲ್ಲ. ಆ ಹಬ್ಬ ಎಲ್ಲನೂ ಆಲ್ರೆಡಿ ಪೂಜೆ ಎಲ್ಲನೂ ಆಯಿತು. ಇವಾಗ ಅಡುಗೆ ಪ್ರಿಪ್ರೇಷನ್ಗೆ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ಒಂದು ಕಡೆ ಒಬ್ಬಟ್ಟು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬೇಳೆನ ಇಟ್ಟೈತೆ. ಎಲ್ಲ ಸ್ವಲ್ಪ ಸ್ವಲ್ಪ ರೆಡಿ ಮಾಡಿದ್ರೆ ಇನ್ಮೇಲೆ ನಮ್ಮ ಅತ್ತೆ, ನಮ್ಮ ಅಮ್ಮ ಎಲ್ಲ ಜಾಯಿನ್ ಆಯ್ತಾರೆ. ಇವಾಗ ಬೇಳೆ ಬೇ ಬೇಯಿಸೋಕ್ಕೆ ಅಂತ ಇಟ್ಟಿದ್ದೀನಿ. ಒಂದು ಕಡೆ ಟಿಫನ್ ಮಾಡ್ಬಿಡೋಣ ಫಸ್ಟು ಅಂತಂದ್ಬಿಟ್ಟು ಟಿಫನ್ಗೆ ಟೊಮೊಟೊ ರೈಸ್ ಮಾಡು ಅಂತಂದರು ನಮ್ಮ ಮನೆಯವರು. ಅದಕ್ಕೆ ಟೊಮೊಟೊ ರೈಸ್ ಮಾಡೋಣ ಅಂತಂದ್ಬಿಟ್ಟು ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಪೂಜೆ ಎಲ್ಲ ಯಾವ ಥರ ಮಾಡಿದ್ದೀವಿ ಅಂತಂದ್ಬಿಟ್ಟು ತೋರಿಸ್ತೀನಿ. ಸ್ಪೆಷಲ್ ಪರ್ಸನ್ ಒಬ್ರು ಬಂದವ್ರು ತೋರಿಸ್ತೀನಿ. ಮದುವೆ ಹುಡುಗಿ ಇನ್ನೂ ಒಂದು ವಾರ ಎಂಟು ಹತ್ತು ದಿವಸ ಆಯ್ತಲ್ಲ ಮನಸ, ಇನ್ನು ಹತ್ತು ದಿನ ಆಯ್ತು ಅಷ್ಟೇ ಮದುವೆ. ಅವಳದು ಬ್ಲೌಸ್ ಎಲ್ಲ ಸ್ವಲ್ಪ ಆಲ್ಟ್ರೇಷನ್ ಇತ್ತು ಅಂತಂದ್ಬಿಟ್ಟು ಬಂದ್ಲು, ನೆನ್ನೆನೇ ಬಂದ್ಲು. ನೈಟ್ ಎಲ್ಲನೂ ರೆಡಿ ಮಾಡಿದ್ದೀವಿ, ದೇವ್ರದ್ದು ಎಲ್ಲನೂ, ದೇವ್ರ ಮನೆಯೆಲ್ಲ ರೆಡಿ ಮಾಡಿ, ಕಳಸಕ್ಕೆಲ್ಲ ರೆಡಿ ಮಾಡಿ, ಸ್ಯಾರಿ ಉಡ್ಸೋಕ್ಕೆಲ್ಲನೂ ಮಾಡಿ ಫೈನಲಿ ಪೂಜೆ ಎಲ್ಲನೂ ಆಯಿತು. ಚೆನ್ನಾಗಿ ಮಾಡಿದ್ದೀವಿ ಅಂತ ಅನಿಸುತ್ತೆ. ನೋಡೋಣ, ಸಿಂಪಲ್ ಆಯಿತೋ ಚೆನ್ನಾಗೈತೋ ಹೆಂಗೈತೆ ಅಂತ ಗೊತ್ತಿಲ್ಲ. ಚೆನ್ನಾಗೈತೆ ಅಂತ ಅಂದರೆ ಒಂದು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ. ಇವತ್ತಿನ ಬ್ಲಾಗ್ ಯಾವ ಥರ ಇರುತ್ತೆ, ಕಂಪ್ಲೀಟ್ ಸಂಜೆ ತನಕ ಏನೇನೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜೊತೆಗೆ ಅಡುಗೆ ಎಲ್ಲ ಏನು ಹಬ್ಬದ ಅಡುಗೆ ಏನಿರುತ್ತೆ ಇವತ್ತು ನಮ್ಮ ಮನೇಲಿ ಅಂತ ಅದನ್ನು ಕೂಡ ಶೇರ್ ಮಾಡ್ತೀನಿ. ಈ ಡ್ರೆಸ್ ಬಂದು ನೀವು ನೋಡಿದ್ದೀರಾ, ನಂದು ಬರ್ಡೇ ಡ್ರೆಸ್ ಇದು. ಇದನ್ನೇ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕೊಂಡೆ. ಚೆನ್ನಾಗಿದೆ ಈ ಡ್ರೆಸ್, ತುಂಬ ಇಷ್ಟ ಆಯ್ತು ನನಗೆ. ಇದೇ ಡ್ರೆಸ್ನ ಹಾಕೊಂಡಿದ್ದೀನಿ. ನೆನ್ನೆ ಊರಿಗೆ ಹೋಗಿದ್ದು, ಅಲ್ಲಿ ಬಳೆ ಎಲ್ಲನೂ ತೋರಿಸ್ತಾ ಇದ್ರು ಅಂತ ಅಂದ್ಬಿಟ್ಟು ಬಳೆ ಹಾಕ್ಸ್ಕೊಂಡೆ. ಕೈ ತುಂಬ ಬಳೆ ನೋಡಿ, ಬಳೆ ಎಲ್ಲ ಹಾಕ್ಸ್ಕೊಂಡಿದ್ದೀನಿ. ಇನ್ನೇನು ಒಂದು ವಾರ ಆದಮೇಲೆ ಈ ಬಳೆ ಚೇಂಜ್ ಮಾಡಿ ಮದುವೆ ಬಳೆ ಹಾಕ್ಸ್ಕೊಂತೀನಿ. ಬ್ಲ್ಯಾಕ್ ಬಳೆ, ಇದು ಬ್ಲ್ಯಾಕೇನೆ, ಬ್ಲ್ಯಾಕು ಗೋಲ್ಡ್ ಕಲರ್, ಅದು ಕಂಪ್ಲೀಟ್ ಬ್ಲ್ಯಾಕ್ ಕಲರ್ ಬಳೆ. ಈ ಥರ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಗಿದೆ. ನೋಡೋಣ, ಈ ವರ್ಷ ಎಲ್ಲರಿಗೂ ವರಮಹಾಲಕ್ಷ್ಮಿ ಅನುಗ್ರಹ ಆಗಲಿ ಅಂತ ಕೇಳ್ಕೊತೀನಿ. ಮತ್ತು ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಯಾವಾಗಲೂ ಖುಷಿ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟಿರಲಿ. ದುಡ್ಡನ್ನ ಯಾವಾಗ ಬೇಕಾದರೂ ಸಂಪಾದನೆ ಮಾಡ್ಬೋದು ನನ್ನ ಪ್ರಕಾರ, ಆದರೆ ನೆಮ್ಮದಿ, ಸುಖ, ಶಾಂತಿ, ನೆಮ್ಮದಿ ಜೊತೆಗೆ ಆರೋಗ್ಯ ತುಂಬ ಇಂಪಾರ್ಟೆಂಟು. ಇಷ್ಟಿದ್ರೆ ಅದೇ ಒಂದು ಇದು ಅಂತ ಹೇಳ್ಬೋದು. ಇವಾಗ ದೇವ್ರ ಮನೆಯೆಲ್ಲ ಯಾವ ಥರ ಅಲಂಕಾರ ಮಾಡಿದ್ದೀನಿ, ಪೂಜೆದೆಲ್ಲನೂ ಅಂತ ಅಂದ್ಬಿಟ್ಟು ಮಾನಸ ವಿಡಿಯೋ ತೊಗೊಂಡು ಬರ್ತಾಳೆ, ಅದನ್ನು ಕೂಡ ನೋಡ್ಕೊಂಬನ್ನಿ. ಅಷ್ಟರಲ್ಲಿ ನಾನು ಟಿಫನ್ ರೆಡಿ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡು ಟೈಮ್ ಬಂದು ಎರಡು ಗಂಟೆ, ಎರಡೂವರೆ, ಮೂರು ಗಂಟೆನ ಮೂರು ಗಂಟೆ ನೋಡಿ.
ಮೂರು ಗಂಟೆ ಮೂರು ಗಂಟೆ
ಮಾನಸಂದು ಊಟ ಆಯ್ತು ಇವಾಗ ಜಸ್ಟು. ನಂದು ಮತ್ತು ನವೀನ್ದು ಆಗಬೇಕು. ಇವಾಗ ಊಟ ಹಾಕೊಂಡು ಕೂತಿದ್ದೀವಿ. ಇಷ್ಟೋ ತನಕ ಎಲ್ಲನೂ ಮನೆಗೆ ಅವ್ರು ಇವರೆಲ್ಲ ಬರ್ತಾರಲ್ವಾ, ಹಾಗಾಗಿ ಅವ್ರಿಗೆಲ್ಲ ಊಟ ಕೊಡ್ತಾ ಇದ್ದು. ಇವಾಗ ಹಾಕ್ಕೊಂಡು ಕೂತಿದ್ದೀವಿ, ಊಟ ಮಾಡಬೇಕು. ನವೀನ್ ಒಬ್ಬಟ್ಟು ತಿನ್ನಲ್ಲ, ಆದರೂ ಹಾಕಿಟ್ಟಿದ್ದೀನಿ ನೋಡೋಣ.
ಎಲ್ಲ ಹಂಗೆ ಕಲ್ಸೋಗ್ಬಿಟ್ಟೈತೆ ಕಾರು.
ಅಲ್ಲಿ ಯಾವುದೋ ಆಕ್ಸಿಡೆಂಟ್ ಆಗಿತ್ತು ಅಂದ್ಬಿಟ್ಟು ಅಲ್ಲೋಗಿ ಇವಾಗ ಬಂದು ನಾನು ಎಲೆ ಮೇಲೆ ಊಟ ಹಾಕೊಂಡು ಕಾಯ್ಕೊಂಡು ಕೂತಿದ್ದಾಯ್ತು.
ಒಬ್ಬಟ್ಟು ಯಾರಿಗಾಕಿದ್ಯಾ?
ನಿನಗೆ
ನಾನು ತಿನ್ನಲ್ಲ.
ನಾನು ಹಾಕಿದ್ದೀನಲ್ಲ ಅಂತ ತಿನ್ನು.
ನೀನು ಹಾಕಿದ್ಯಾ ಅಂತಲೇ ತಿನ್ನಲ್ಲ.
ನಾನು ಹಾಕಿರೋದು ತಿನ್ನಬೇಕು.
ಜೀವನದಲ್ಲಿ ಇದೇ ಫಸ್ಟ್ ಒಬ್ಬಟ್ಟು ತಿಂತಾರದು ಬುದ್ಧಿ ಬಂದಾಗ್ಲಿಂದ.
ಇರೋ ಇರೋ,
ನಾನು ಯಾವತ್ತೂ ತಿಂದಿಲ್ಲ.
ಏನಾಗಲ್ಲ, ನಾವೆಲ್ಲ ತಿಂದು ಬದುಕಿದೀವಿ ತಾನೇ, ವರ್ಷ ವರ್ಷ ತಿಂತೀವಿ ನಾವು.
ನೀನೇ ತಿಂದ್ಬಿಡು
ಹ್ಞೂ
ಫಸ್ಟ್ನೇದು. ಬಿಸಿ ಬರುವ ಎರಡನೇ ನಿಂಗೆ ತಿನ್ನಿಸ್ತೀನಿ,
ಮೂರನೇ
ಮೂರನೇದು ಮಾನಸಂಗೆ.
ಮೂರನೇ ನಾನು.
ತಳವ
ಹೋಗಪ್ಪ ರಿಷಿ.
ಮಾನಸ, ನಿಮ್ಮ ಯಜಮಾನ್ ಬಂದಿದ್ರಾ?
ಹ್ಮ್.
ಹಬ್ಬಕ್ಕೆ ಅಂತಲೇ ಸ್ಪೆಷಲಾಗಿ ಒಬ್ಬಟ್ಟು ಜೊತೆಗೆ ಹೆಸರುಬೇಳೆ, ಬೀನ್ಸ್ ಪಲ್ಯ, ಅನ್ನ, ಸಾಂಬಾರು, ಹಪ್ಪಳ ಇದನ್ನೆಲ್ಲನೂ ಮಾಡಿದ್ದು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ನವೀನ್ ಇಬ್ಬರು ಒಟ್ಟಿಗೆ ಊಟ ಮಾಡ್ತಾಯಿದ್ದೋ. ಆಲ್ಮೋಸ್ಟ್ ನಾವು ಮಾಮೂಲಿ ನಾರ್ಮಲ್ ಡೇಸಲ್ಲೂ ಅಷ್ಟೇ ಆದಷ್ಟು ನಾವು ಒಟ್ಟಿಗೆ ಊಟ ಮಾಡ್ತೀವಿ. ಬೆಳಗ್ಗೆ ಟಿಫನ್ ಆಗಿರಲಿ, ಮಧ್ಯಾಹ್ನ ಊಟ ಎರಡು ಒಟ್ಟಿಗೆ ಮಾಡ್ತೀವಿ. ನೈಟ್ ತುಂಬ ಕಡಿಮೆ ಊಟ ಮಾಡೋದು, ಒಂದೊಂದು ಸಲ ಒಂದೊಂದು ಥರ. ಆದರೆ ಆದಷ್ಟು ಒಟ್ಟಿಗೆನೇ ಊಟ ಮಾಡೋದು ನಾವು. ಇವಾಗ ಊಟ ಮಾಡ್ತಾಯಿದ್ದೀವಿ. ಸ್ವಲ್ಪ ಊಟಕ್ಕೆಲ್ಲ ಕರೆದಿದ್ದು ಎಲ್ಲ ಬಂದು ಊಟ ಮಾಡ್ಕೊಂಡು ಹೋದ್ರು. ಇವಾಗ ಲಾಸ್ಟ್ ನಾವೇ ಊಟ ಮಾಡ್ತಾ ಇರೋದು. ಇವಾಗ ಬಂದು ಇದು ಸಾಯಂಕಾಲ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಸ್ಯಾರಿ ಎಲ್ಲ ಹಾಕೊಂಡು ಈ ಥರ ರೆಡಿ ಆಗಿದ್ದೀನಿ ನೋಡ್ತಾ ಇರೋದು. ವಿಡಿಯೋ ಕ್ಲಾರಿಟಿ ಅಷ್ಟು ಬಂದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಕ್ಯಾಮ್ರಾ ಏನೋ ಪ್ರಾಬ್ಲಮ್ ಆಗೈತೋ ಏನೋ, ಅಥವಾ ಏನಾದರೂ ಗಲೀಜು ಕೈಯಲ್ಲಿ ಫೋನ್ ಕ್ಯಾಮ್ರಾನ ಟಚ್ ಮಾಡಿದರೆ ಅದು ಕ್ಲಾರಿಟಿನೇ ಬರಲ್ಲ ಅಲ್ವಾ, ಒಂಥರ ಬ್ಲರ್ ಆದಂಗೆ. ಒಬ್ಬಟ್ಟೊಂದು ಎಣ್ಣೆದೇನೋ ಟಚ್ ಆಗಿಬಿಟ್ಟಿರ್ಬೇಕು ನನ್ನ ಪ್ರಕಾರ. ವಿಡಿಯೋ ಸ್ವಲ್ಪ ಕ್ಲಾರಿಟಿ ಬ್ಲರ್ ಆಗೈತೆ ಅಂತ ಅನ್ನಿಸ್ತೈತೆ. ಇವಾಗ ಸಾಯಂಕಾಲ ಬಂದು ಈ ಥರ ಸ್ಯಾರಿ ಎಲ್ಲನೂ ಹಾಕ್ಕೊಂಡು ರೆಡಿಯಾಗಿದೆ ನಾನು ಪೂಜೆ ಮಾಡೋಣ ಅಂತೇಳಿ. ಮನೆಗೆ ಅರ್ಶಿನ ಕುಂಕುಮಕ್ಕೆ ಎಲ್ಲರನ್ನೂ ಕರಿತೀವಲ್ವಾ, ಹಾಗಾಗಿ ನಮ್ಮಮ್ಮ ಸ್ಯಾರಿ ಹಾಕೋ ಹಾಕೋ ಅಂತಿದ್ರು ಅಂದ್ಬಿಟ್ಟು ಸ್ಯಾರಿ ಹಾಕ್ಕೊಂಡೆ. ನನಗದು ಸರಿಯಾಗಿ ಕಂಫರ್ಟಬಲಾಗಿ ಇರಲೇ ಇಲ್ಲ, ಸ್ವಲ್ಪ ಸ್ಯಾರಿ ಅನ್ಕಂಫರ್ಟಬಲ್ ಅಂತಲೇ ಅನ್ನಿಸ್ತಿತ್ತು. ಈ ವರ್ಷ ಲಕ್ಷ್ಮಿನ ನಾನು ದೇವ್ರ ಮನೇಲೇ ಕೂರಿಸ್ದೆ. ಪ್ರತಿ ವರ್ಷ ಆಚೆ ಕೂರಿಸಿ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಇಟ್ಟು ಡೆಕೋರೇಷನ್ ಎಲ್ಲ ಮಾಡಿ ಮಾಡ್ತಿದ್ದೆ. ಇಲ್ಲಿ ಬಂದು ದೇವ್ರ ಮನೆ ದೊಡ್ಡದಾಗಿರೋದ್ರಿಂದ ಒಳಗಡೆನೆ ಕೂರಿಸೋಣ, ಆಚೆ ಏನು ಬೇಡ ಅಂತ ಅಂದ್ಬಿಟ್ಟು ಈ ಥರ ಒಳಗಡೆನೆ ಕೂರಿಸ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಅಂತ ನನಗೆ ಅನ್ನಿಸ್ತು. ಹೇಗಿದೆ ನಮ್ಮನೆ ಲಕ್ಷ್ಮಿ ಅಂತ ಅಂದ್ಬಿಟ್ಟು ನೀವು ಕೂಡ ಕಮೆಂಟಲ್ಲಿ ತಿಳಿಸಿ. ಅದು ವಿಡಿಯೋ ಜಾಸ್ತಿ ಕ್ಲಾರಿಟಿಯಾಗಿ ತೆಗ್ದಿಲ್ಲ, ಆ ಲಕ್ಷ್ಮಿದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಬೇಕು ಅಂತಂದರೆ ಫೋಟೋನ ಅಟ್ಯಾಚ್ ಮಾಡ್ತೀನಿ. ಆದರೆ ಆವಾಗ ನೀವು ನೋಡ್ಬೋದು, ಚೆನ್ನಾಗಿತ್ತು. ಸ್ಯಾರಿ ಎಲ್ಲ ಈ ಥರ ದರ್ಬಾರ್ ಸ್ಟೈಲಲ್ಲೆಲ್ಲನೂ ಉಡಿಸಿ ಈ ಥರ ದೇವ್ರ ಮನೇಲಿ ಇಟ್ಟು ಅಲಂಕಾರ ಎಲ್ಲ ಮಾಡಿ ಮಾಡಿದ್ದು. ಇವಾಗ ನಮ್ಮನ್ನು ಕೂಡ ಅರ್ಶಿನ ಕುಂಕುಮಕ್ಕೆ ಅಂತ ಅಕ್ಕಪಕ್ಕದ ಮನೇಲೆಲ್ಲ ಕರೆದಿರ್ತಾರಲ್ವ, ಹೋಗೋಣ ಅಂತ ಅಂದ್ಬಿಟ್ಟು ನಾನು ಪೂಜೆ ಮಾಡಿ ಹಾಗೆ ನಾನು ಅರ್ಶಿನ ಕುಂಕುಮ ತಗೊಂಡು ಅವ್ರನ್ನೂ ಕೂಡ ಕರೆದ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೆ. ನಮ್ಮಮ್ಮ ಬ್ಲೌಸ್ ಪೀಸ್ಗಳನ್ನೆಲ್ಲ ತಂದು ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ರು, ನೋಡ್ತಾ ಇರ್ಬೋದು. ಈ ಥರ ಇತ್ತು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಈ ವರ್ಷ. ಸಿಂಪಲ್ಲು. ಎಲ್ಲ ಮುಗಿಸಿದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಹಬ್ಬ ಎಲ್ಲ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ನಿನ್ನೆ ಎಲ್ಲ ಫುಲ್ಲು ಟಯರ್ಡ್ ಆಗೋಗಿತ್ತು, ಕೆಲಸ ಅದು ಇದು ಅಂತ ಅಂದ್ಕೊಂಡು. ಜೊತೆಗೆ ಹುಷಾರು ಬೇರೆ ಇರಲಿಲ್ಲ, ಕೋಲ್ಡ್ ಆಗಿ ಫೀವರ್ ಎಲ್ಲ ಬಂದಿತ್ತು. ಹಾಗಾಗಿ ನಿನ್ನೆ ವ್ಲಾಗ್ ಏನು ಕಂಟಿನ್ಯೂ ಮಾಡಲೇ ಇಲ್ಲ. ಎಂಡಲ್ಲೆಲ್ಲ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡೆ, ಮಾಡೋಕ್ಕಾಗಲೇ ಇಲ್ಲ. ಹಾಗಾಗಿ ಇವತ್ತು ಬಂದು ನೆಕ್ಸ್ಟ್ ಡೇ ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ಏನು ಕಣ್ಣತ್ರ ಎಲ್ಲ ಕಪ್ಪು ಕಪ್ಪು ಕಾಣಿಸ್ತೈತೇನೋ ಗೊತ್ತಿಲ್ಲ, ಡಾರ್ಕ್ ಸರ್ಕಲ್ ಆಗಿಬಿಟ್ಟಿದಂಗೆ ಐತೆ, ನಿದ್ದೆ ಇಲ್ಲದೆ ಸ್ವಲ್ಪ. ಇವತ್ತು ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನು ಅಂತಂತಂದರೆ, ಈ ವರ್ಷ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಗೋಲ್ಡ್ ಜ್ಯುವೆಲ್ನ ತೊಗೊಂಡೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಂದ್ಬಿಟ್ಟು. ಯಾಕೆ ಅಂತಂದರೆ ನಾನು ಲಾಸ್ಟು ವಿಡಿಯೋಸಲ್ಲಿ ಒಂದು ಬೀಡ್ಸ್ದು ಸರನ ಹಾಕ್ಕೊಂಡಿದ್ದೆ ಮಣಿದು, ಅದನ್ನು ತುಂಬ ಜನ ಕೇಳಿದ್ದೀರಾ. ಅದನ್ನು ನಾನು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ನಾನು ಯಾವುದೋ ಹಳೆ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಅಂತ ಅನಿಸುತ್ತೆ, ಡೀಟೇಲಾಗಿ ಶೇರ್ ಮಾಡಿಲ್ಲ. ಹಾಗೆ ರ್ಯಾಂಡಮಾಗಿ ಯಾವುದೋ ವ್ಲಾಗಲ್ಲಿ ತೊಗೊಂಡಾಗ ಅಥವಾ ಯಾವಾಗೋ ಅದನ್ನು ಶೇರ್ ಮಾಡಿದ್ದೀನಿ. ಆದರೆ ಇವಾಗೆಲ್ಲ ಹೊಸ ಸಬ್ಸ್ಕ್ರೈಬ್ಗ ಸಬ್ಸ್ಕ್ರೈಬರ್ಸ್ ಆಗಿರೋದ್ರಿಂದ ಅದನ್ನು ಕೂಡ ಯಾರೋ ಒಬ್ಬರು ತುಂಬ ಸಲ ಕೇಳಿದ್ದಾರೆ. ನಾನು ಅದು ವೇರ್ ಮಾಡಿದಾಗೆಲ್ಲನೂ ಕೇಳಿದ್ದಾರೆ, ಇದ್ರ ಡೀಟೇಲ್ಸ್ ಹೇಳಿ, ಅದ್ರದ್ದು ಎಷ್ಟು ಗ್ರಾಮ್ ಇದೆ ಹೇಳಿ, ಎಲ್ಲಿ ತೊಗೊಂಡ್ರಿ ಅಂತೆಲ್ಲನೂ ಕೇಳಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಇವಾಗ ಹೊಸ ಸರ ತೊಗೊಂಡ್ನಲ್ವ, ಅದ್ರದ್ದು ಕೂಡ ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಇವತ್ತು ಅಂತ ಅಂದ್ಬಿಟ್ಟು ಕೂತಿದ್ದೀನಿ. ಈಗ ಫಸ್ಟು ಬಂದು ಜ್ಯುವೆಲರಿ ಬಾಕ್ಸ್. ಇವಾಗ ಫಸ್ಟು ಬಂದು ಈ ಥರ ಜ್ಯುವೆಲರಿ ವಿಡಿಯೋ ಮಾಡೋಕ್ಕೆ ಭಯ ಆಗುತ್ತೆ, ನಮ್ಮ ಮನೇಲಿ ಬೈತಾರೆ ಈ ಥರ ಎಲ್ಲ ಮಾಡಿದ್ರೆ, ಇರಲಿ ನಿಮಗೋಸ್ಕರ ಅಂತ ಅಂದ್ಬಿಟ್ಟು. ಈಗ ನೋಡಿ, ಫಸ್ಟ್ ಇದನ್ನೇ ಈ ಸರಣೆ ಅವತ್ತಿಂದ ಕೇಳ್ತಾ ಇದ್ದಿದ್ದು. ಇದು ಬಂದು ಜಾಸ್ತಿ ಗ್ರಾಮೇನಿಲ್ಲ ಫ್ರೆಂಡ್ಸ್, ಇದು ನೋಡಿ ಕ್ಲಿಯರಾಗಿ ಕಾಣಿಸುತ್ತೆ ಅನಿಸುತ್ತೆ ವಿಡಿಯೋದಲ್ಲಿ. ಬೇಕು ಅಂತಂದರೆ ಫೋಟೋ ಕೂಡ ಅಟ್ಯಾಚ್ ಮಾಡ್ತೀನಿ. ಇದು ಬಂದು ಬ್ಲ್ಯಾಕ್ ಕಲರ್ ಬೀಡ್ಸ್ ಮಣಿ ಸರ ಇದು. ಈ ಥರ ಗೋಲ್ಡ್ ಕಲರ್ ಬಾಲ್ಗಳಿದೆ ಅಷ್ಟೇ ಇದರಲ್ಲಿ. ನೋಡಿ, ಈ ಥರ ಗೋಲ್ಡ್ ಬಾಲ್ಗಳು, ಈ ಥರ ಡಿಸೈನು, ಈ ಥರ ಗೋಲ್ಡ್ ಬಾಲ್ಗಳು. ಇದು ಬಂದು ಜಾಸ್ತಿ ಗ್ರಾಮೇನಿಲ್ಲ, ಇದು ಬಂದು ಒಂದು ಗ್ರಾಮ್ ಅಥವಾ ಒಂದೂವರೆ ಗ್ರಾಮಲ್ಲಿ ಅಷ್ಟೇ ಇದಿರೋದು. ಇದು ಹಾಗೆ ನಾವು ಗೋಲ್ಡು ಶಾಪಿಗೆ ಹೋದಾಗ ಏನೋ ಬೈ ಮಾಡೋಕ್ಕೆ ಹೋದಾಗ ಇದನ್ನು ನೋಡ್ಬಿಟ್ಟು ಇರಲಿ ಇದು ಒಂದೂವರೆ ಗ್ರಾಮ್ ಅಷ್ಟೇ ಅಲ್ವಾ ಇರೋದು ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಇದು ತೊಗೊಂಡು ಸುಮಾರು ಆಗಲೇ ಒಂದೂವರೆ ವರ್ಷ ಎರಡು ವರ್ಷದ ತನಕನೂ ಆಯಿತು. ನಾನು ತೊಗೊಂಡ್ಮೇಲೆ ತುಂಬ ನನ್ನ ಫ್ರೆಂಡ್ಸ್ಗಳು ಕೂಡ ಇಬ್ಬರೂ ತೊಗೊಂಡ್ರು. ತುಂಬ ಜನ ಕೇಳಿದ್ದಾರೆ ಈ ಸರನ, ಎಷ್ಟು ಗ್ರಾಮ್ ಇದೆ, ಚೆನ್ನಾಗಿದೆ, ಒಂಥರ ಅಷ್ಟು ಕಡಿಮೆ ಗ್ರಾಮ್ಗೆ ಈ ಥರ ಸರ ಅಂತ ಅನ್ಸೋದೇ ಇಲ್ಲ ಅಂತ ಅಂದ್ಬಿಟ್ಟು. ಸಿಂಪಲಾಗಿ ಸ್ಯಾರಿಗಳಿಗೆ ಆಗಿರಲಿ, ಸ್ಯಾರಿಗಳು ವೇರ್ ಮಾಡೋಕ್ಕೆ ಸಿಂಪಲ್ ಸ್ಯಾರಿಗಳು ಬರುತ್ತಲ್ಲ, ಅದಕ್ಕೆ ಜೊತೆಗೆ ಡ್ರೆಸ್ಗಳಿಗೆ ಸಣ್ಣ ಪುಟ್ಟ ಫಂಕ್ಷನು, ಈ ಬರ್ತಡೇ ಪಾರ್ಟಿಗಳಾಗಿರಲಿ ಅಥವಾ ಚಿಕ್ಕ ಪುಟ್ಟ ಏನಾದರೂ ಫಂಕ್ಷನ್ ಇದ್ದರೆ ವೇರ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ನೋಡಿ ಈ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ತುಂಬ ಜನ ಕೇಳಿದ್ದಾರೆ ನನ್ನ ಸ್ಯಾರಿ ಹಾಕ್ದಾಗೆಲ್ಲನೂ ಅಂತಂದರೆ ಈ ರೇಷ್ಮೆ ಸೀರೆ ಅಲ್ಲ, ನಾರ್ಮಲ್ ಸೀರೆ ಆಗಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಲಾಸ್ಟ್ ಇವಾಗ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನೀವು ನಿನ್ನೆ ನಾನು ಇದೇ ವ್ಲಾಗಲ್ಲಿ ಅದು ಏನು ನೋಡಿದ್ದೀರಾ ಆವಾಗೂ ಕೂಡ ಇದನ್ನು ವೇರ್ ಮಾಡಿದ್ದೀನಿ. ಚಿಕ್ಕ ಪುಟ್ಟ ಫಂಕ್ಷನ್ಗೆ ತುಂಬ ಚೆನ್ನಾಗಿದೆ, ತುಂಬ ಹೆವಿನೂ ಇಲ್ಲ ಏನಿಲ್ಲ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ, ಚೆನ್ನಾಗಿದೆ. ಇದು ಬಂದು ಒಂದೂವರೆ ಗ್ರಾಮ್ ಇದೆ ಅಷ್ಟೇ. ಇದನ್ನು ನಾನು ತಗೊಂಡು ಸುಮಾರು ನಾನು ಆಗಲೇ ಹೇಳ್ದಂಗೆ ಒಂದೂವರೆಯಿಂದ ಎರಡು ವರ್ಷ ಆಯಿತು. ಮೂರು ಹತ್ರ ಬಂದಿದೆ ಈ ಥರ. ನೀವು ಬೇಕು ಅಂತಂದರೆ ಒಂದೇ ಹತ್ರ ಮೂರು ಗುಂಡು ಬೇಕಾದ್ರೆ ಹಾಕ್ಸ್ಕೋಬೋದು. ತುಂಬ ಡಿಸೈನ್ಸ್ ಇದೆ ನಿಮ್ಗೆ ಇದರಲ್ಲಿ. ಒಂದೂವರೆ ಎರಡು ಮೂರು ಗ್ರಾಮ್ ಒಳಗಡೆ ತುಂಬ ಚೆನ್ನಾಗಿರೋ ಸರನೇ ಬರುತ್ತೆ ಅಂತ ಹೇಳ್ಬೋದು. ಇದೆಲ್ಲ ಲೈಟ್ ವೆಯ್ಟು ಬಾಲ್ ಥರ. ಪ್ರೆಸ್ ಮಾಡಿದ್ರೆ ನಿಮ್ಗೇನು ಅದೇನು ಪ್ರೆಸ್ ಆಗಲ್ಲ, ಗಟ್ಟಿನೇ ಇದೆ. ಆದರೆ ತುಂಬ ಲೈಟ್ ವೆಯ್ಟು. ಒಂದೂವರೆ ಗ್ರಾಮ್ಗಿನ ಎಷ್ಟು ಬರುತ್ತೆ ಹೇಳಿ. ವ್ಯಾಕ್ಸ್ ಗುಂಡು ಅಂತ ಹೇಳ್ತಾರೆ ಇದನ್ನು. ಈ ಥರ ಇದೆ. ನೀವು ಇದನ್ನು ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಂಡೋಗಿ ಯಾವುದೇ ಜ್ಯುವೆಲರಿ ಶಾಪಲ್ಲಿ ಕೇಳಿದ್ರು ಅವ್ರು ನಿಮಗೆ ಮಾಡಿಕೊಡ್ತಾರೆ. ಇವಾಗ ಬೇರೆ ಚಿನ್ನದ ರೇಟ್ ತುಂಬ ಜಾಸ್ತಿ ಆಗಿದೆ. Per gram ten thousand five hundred ತನಕನೂ ಚಾರ್ಜ್ ಮಾಡ್ತಾರೆ ನಿಮಗೆ, ಕೂಲಿ ವೇಸ್ಟೇಜ್ ಎಲ್ಲ ಸೇರಿ ಪರ್ ಗ್ರಾಮಿಗೆ ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ತನಕನೂ ಚಾರ್ಜ್ ಮಾಡ್ತಾರೆ. ಅಷ್ಟೆಲ್ಲ ಕೊಟ್ಟು ತೊಗೊಳಕ್ಕಾಗಲ್ಲ ಅಲ್ವಾ ಅಂತ ಅನ್ನೋರು ಇದನ್ನು ತಗೋಬೋದು, ಆರಾಮಾಗಿ ತಗೋಬೋದು. ಇದು ನಾನು ತೊಗೊಂಡಾಗ ಫ್ರೆಂಡ್ಸ್ ತುಂಬ ಕಡಿಮೆ ಆಗಿತ್ತು ನನಗೆ, ಹತ್ತು ಸಾವಿರದ ಒಳಗಡೆನೇ ಸಿಕ್ಕಿತ್ತು ನನಗೆ ಇದು ಒಂದೂವರೆ ಗ್ರಾಮು. ಇವಾಗ ತೊಗೋತೀನಿ ಅಂದರೆ ಇದೇನೇ ಒಂದು ಹದಿನೈದು ಸಾವಿರ ತನಕನೂ ಆಗುತ್ತೆ. ನೆಕ್ಸ್ಟು ಬಂದು ನಾನು ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತೊಗೊಂಡಂಥ ಲಾಂಗ್ ಹಾರ ಇದು ನೋಡಿ. ಇದು ಇದು ಬಂದು ಬೀಡ್ಸು ಗ್ರೀನ್ ಕಲರ್ದು ಈ ಥರ ನೋಡಿ, ಈ ಥರ ಡಿಸೈನು ಹತ್ತಿರದಿಂದ ತೋರಿಸ್ತೀನಿ ನಿಮ್ಗೆ. ವಿಡಿಯೋದಲ್ಲಿ ಯಾವ ಥರ ಕಾಣುತ್ತೆ ಅಂತ ಗೊತ್ತಿಲ್ಲ, ಫೋಟೋ ಬೇಕಾದರೆ ಅಟ್ಯಾಚ್ ಮಾಡ್ತೀನಿ. ಡೀಟೇಲಾಗಿ ನೋಡಿ, ಕ್ಲಿಯರಾಗಿ ಕಾಣಿಸ್ತಿದೆ ಡಿಸೈನು, ಪಿಕಾಕ್ ಡಿಸೈನ್ ಥರ. ಈ ಥರ ನಾಲ್ಕು ಲೇಯರಲ್ಲಿ ಮಣಿನ ಪೋಣಿಸಿದ್ದಾರೆ ನೋಡಿ. ಪೆಂಡೆಂಟ್ ಬಂದು ಈ ಥರ ಪೆಂಡೆಂಟು. ಇದು ಬಂದು ಲಕ್ಷ್ಮಿ ಪೆಂಡೆಂಟು ಫಸ್ಟು ನಾನು ಹೇಳಿದ್ದಿದ್ದವರಿಗೆ. ಆಮೇಲೆ ಲಕ್ಷ್ಮಿ ಪೆಂಡೆಂಟಲ್ಲೇ ತುಂಬ ಒಡವೆಗಳಿರೋದ್ರಿಂದ, ಎಲ್ಲ ಪೆಂಡೆಂಟಲ್ಲೂ ಲಕ್ಷ್ಮಿ ಇರೋದ್ರಿಂದ ಇದು ಮಾವಿನಕಾಯಿ ಜೊತೆಗೆ ನವಿಲ್ದು ಡಿಸೈನು ಅಲ್ಲಿ ಮಾಡಿದ್ದಾರೆ ಪೆಂಡೆಂಟ್ನ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದು ಬಂದು ಎಷ್ಟು ಗ್ರಾಮ್ ಅಂತಂದರೆ ಇದು ಬಂದು ಹದಿನೈದುವರೆ ಹದಿನಾರು ಗ್ರಾಮಲ್ಲಿ ನನಗೆ ಮಾಡಿಕೊಟ್ರು. ಇದು ಬಂದು ಹದಿನಾರು ಗ್ರಾಮ್ ತನಕನೂ ಇದೆ, ಈ ಥರ ಇದೆ ನೋಡಿ. ತುಂಬ ಚೆನ್ನಾಗಿದೆ. ಇವಾಗೆಲ್ಲ ಜಾಸ್ತಿ ಹೆವಿ ಗೋಲ್ಡಲ್ಲಿ ಹಾರ ಎಲ್ಲ ಮಾಡಿಸ್ತೀವಿ ಅಂತಂದರೆ, ನಾವು ಈ ಥರ ಲಾಂಗ್ ಹಾರ ಗೋಲ್ಡ್ ಮಾಡಿಸ್ತೀವಿ ಅಂತಂದರೆ ಮಿನಿಮಮ್ ಅಂತಂದರೆ ತುಂಬ ಸ್ವಲ್ಪ ಚೆನ್ನಾಗಿ ಮಾಡಿಸ್ಕೊತೀವಿ ಅಂತಂದರೆ ಮಿನಿಮಮ್ ಒಂದು ಫಿಫ್ಟಿ ಗ್ರಾಮ್ ಅಂತೂ ಬೇಕು. ಫಿಫ್ಟಿ ಗ್ರಾಮ್ಗೆ ಫೈವ್ ಲ್ಯಾಕ್ ತನಕನೂ ಆಗುತ್ತೆ ಇವಾಗಿನ ರೇಟಲ್ಲಿ. ಹಾಗಾಗಿ ಸಿಂಪಲ್ಲಾಗಿ ಕಡಿಮೆ ಗ್ರಾಮಲ್ಲಿ ನಮಗೆ ಚೆನ್ನಾಗಿರೋದು ಬೇಕು ಅಂತಂದರೆ ನೀವು ಈ ಥರ ಹೋಗ್ಬೋದು, ಈ ಥರ ಆಪ್ಷನ್ಗೆ ಹೋಗ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಂತೂ ನೀವು ಹೆವಿ ಸ್ಯಾರಿಗಳಿಗೆಲ್ಲ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಇನ್ನೂ ವೇರ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ವೇರ್ ಮಾಡ್ತಾ ಇರೋದು. ಈ ವರ್ಷ ವರಮಹಾಲಕ್ಷ್ಮಿಗೆ ಇದನ್ನು ಹಾಕಿದ್ದೆ ನಾನು ಲಕ್ಷ್ಮಿಗೂ ಕೂಡ. ಅದು ಫೋಟೋದಲ್ಲಿ ನೀವು ನೋಡಿ ನೋಡಿದ್ರೆ, ಅಬ್ಸರ್ವ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಲಕ್ಷ್ಮಿಗೆ ಅಂತ ಅಂದ್ಬಿಟ್ಟು. ಫಸ್ಟ್ ಹಾಕಿ ಆಮೇಲೆ ನಾನು ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟು ದೇವ್ರಿಗೆ ಹಾಕಿದ್ದೆ. ನೋಡಿ ಈ ಥರ ಇದೆ. ನೀವು ಬರೀ ಇದು ಸಿಂಗಲ್ ಮಾತ್ರನೂ ಕೂಡ ವೇರ್ ಮಾಡ್ಬೋದು. ರಿಮೂವ್ ಮಾಡ್ತೀನಿ ಇದನ್ನು. ನೀವು ಇದನ್ನು ಸಿಂಗಲ್ಲಾಗೆ ವೇರ್ ಮಾಡ್ಬೋದು. ಸ್ಯಾರಿ ಹಾಕ್ಕೊಂಡು ಜಸ್ಟ್ ಇದೊಂದೇ ಒಂದು ಹಾರ ಹಾಕ್ಕೊಂಡ್ರು ಸಾಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ನನಗೆ ಯಾವ ಥರ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ನಾನು ಡ್ರೆಸ್ ಮೇಲೆ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಡ್ರೆಸ್ ಮೇಲೆ ಈ ಥರ ಕಾಣಿಸ್ತಿದೆ, ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಇದೆ. ಹಬ್ಬಕ್ಕೆ ಹಾಕಿರೋ ಬಳೆ ಎಲ್ಲ ತೆಗ್ದೇ ಇಲ್ಲ ನೋಡಿ, ಈ ಥರ ಇದೆ. ಇದು ಬಂದು ಕಂಪ್ಲೀಟ್ ಗ್ರೀನ್ ಕಲರು, ರೂಬಿ ಇರಬೇಕಿದು, ಗ್ರೀನ್ ಕಲರಲ್ಲಿದೆ. ನೀವು ಬೇಕು ಅಂತಂದರೆ ಇದರಲ್ಲಿ ರೆಡ್ ಕಲರು, ಬ್ಲ್ಯಾಕ್ ಕಲರು, ನಿಮಗೆ light pink colour, yellow colour, blue colour, ಈ ಥರ ಕಲರ್ ಆಪ್ಷನು ನಿಮ್ಗೆ ಯಾವ ಕಲರಲ್ಲಿ ನಿಮಗೆ ಇಷ್ಟ ಆಗುತ್ತೆ, ಯಾವ ಕಲರಲ್ಲಿ ನಿಮಗೆ ಬೇಕು ಅಂತ ಅನ್ಸುತ್ತೆ ಆ ಕಲರ್ ಮಾಡಿಸ್ಕೋಬೋದು. ತುಂಬ ಜನ ಮಾಡಿಸೋದು ಗ್ರೀನ್ ಮತ್ತು ಮೆರೂನ್ ಕಲರ್. ಯಾಕೆ ಅಂತಂದರೆ ಅದು ಎಲ್ಲ ಸ್ಯಾರಿಗಳಿಗಾಗಿರಲಿ ಯಾವುದೇ ಒಂದು ಇದಕ್ಕೂ ತುಂಬ ಹೈಲೈಟಾಗಿ ಕಾಣುತ್ತೆ. ಪ್ಲಸ್ ಗೋಲ್ಡ್ ಅದರಲ್ಲಿ ಅಟ್ರಾಕ್ಷನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಗ್ರೀನ್ ಮತ್ತು ಮೆರೂನ್ ಕಲರ್. ನೀವೇನಾದರೂ ಮಾಡಿಸೋದಾದರೆ green, dark bottle green colour ಅಥವಾ ಮೆರೂನ್ ಕಲರು, ಇವೆರಡು ಕಲರ್ ಮಾಡಿಸಿದ್ರೆ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ಸರ ಅಂತ ನನಗೆ ಒಪಿನಿಯನು. ನಾನು ಬಂದು ಗ್ರೀನಲ್ಲೇ ಬೇಕು ಅಂತೇಳಿ ಇದನ್ನು ಮಾಡಿಸ್ಕೊಂಡೆ. ಇದು ಬಂದು ಫಿಫ್ಟೀನ್ ಅಥವಾ sixteen gram, fifteen point five six ಅಥವಾ ಸಿಕ್ಸ್ಟೀನ್ ಗ್ರಾಮ್ ಈ ಒಂದು ರೇಂಜಲ್ಲಿ ಬರುತ್ತೆ ಈ ಸರ. ನಾನು ಇದ್ರದ್ದು ಕೇಳಿದ್ರಿ ಅಲ್ವಾ ನೀವು, ಇದ್ರದ್ದು ಎಷ್ಟು ಗ್ರಾಮ್ ಇದೆ, ಎಲ್ಲಿ ತೊಗೊಂಡ್ರಿ ಅಂತ ಅಂದ್ಬಿಟ್ಟು, ಹಾಗೆ ಇದನ್ನು ಇದನ್ನು ಎರಡನ್ನೂ ತೋರಿಸೋಣ ಅಂತ ಅಂದ್ಬಿಟ್ಟು ಇವತ್ತು ತೋರಿಸ್ತಾ ಇದ್ದೀನಿ. ಇದು ಒಂದೂವರೆ ಗ್ರಾಮ್ ಇದೆ ಅಷ್ಟೇ, ಒಂದರಿಂದ ಒಂದೂವರೆ ಗ್ರಾಮ್ ಒಳಗಡೆನೇ ಇರೋದು ಇದು. ಇದು ಬಂದು ಹದಿನೈದರಿಂದ ಹದಿನಾರು ಗ್ರಾಮ್ ಅಷ್ಟರಲ್ಲಿ ಇದೆ. ಇದೇನಪ್ಪ ಅಂದರೆ ಪೆಂಡೆಂಟೇ ಸ್ವಲ್ಪ ತೂಕ. ಇದು ನಂದು ಹಳೇದು ಸ್ವಲ್ಪ ಗೋಲ್ಡ್ ಇತ್ತು, ಕೈದು ಬ್ರಾಸ್ಲೆಟ್ ಎಲ್ಲ ಇತ್ತು, ಹಳೇದೇನಾಗಿರಲಿಲ್ಲ, ಅದು ಸ್ವಲ್ಪ ಹೊಸದೇನೆ ಯೂಸ್ ಮಾಡಿರಲಿಲ್ಲ ನಾನು, ಸ್ವಲ್ಪ ಸಲ ಮಾತ್ರ ಯೂಸ್ ಮಾಡಿದ್ದೆ, ಯಾಕೋ ಅದು ಇಷ್ಟ ಆಗಲಿಲ್ಲ ಅಂತೇಳಿ. ಅದು ಜೊತೆಗೆ ನಂದೊಂದು ರಿಂಗು ಡಾಲರ್ ಎಲ್ಲ ಇತ್ತು, ಅದನ್ನೆಲ್ಲ ಹಾಕಿ ಈ ಒಂದು ಲಾಂಗ್ ಹಾರನ ತೊಗೊಂಡೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ. ನೀವು ಬೇಕು ಅಂತಂದರೆ ತೊಗೋಬೋದು. ಇದ್ರದ್ದು ಫೋಟೋ ಸಪ್ರೇಟಾಗಿ ನಾನು ಅಟ್ಯಾಚ್ ಮಾಡಿರ್ತೀನಿ, ನೀವು ಯಾರಾದರೂ ಮಾಡಿಸ್ಕೊಳ್ಳೋದಿದ್ರೆ ಮಾಡಿಸ್ಕೊಳ್ಳಿ. ತುಂಬ ಚೆನ್ನಾಗಿದೆ ಡಿಸೈನು, ಚೆನ್ನಾಗೂ ಕೂಡ ಕಾಣಿಸುತ್ತೆ ನೋಡಿ. ನೀವು ಇನ್ನೂ ಸ್ವಲ್ಪ ಲಾಂಗು ಶಾರ್ಟು ಬೇಕಾದರೆ ನೋಡಿ ಮಾಡಿಸ್ಬೋದು. ಇದು ನನಗೊಂಚೂರು ಲಾಂಗ್ ಆಯಿತು ಅಂತ ಅನ್ನಿಸ್ತು, ಇನ್ನೊಂಚೂರು ಶಾರ್ಟ್ ಬೇಕಿತ್ತು. ಜೊತೆಗೆ ನೀವು ಇಲ್ಲೇನು ನೋಡ್ತಾ ಇದ್ದೀರಲ್ವ, ಇದು ಈ ಥರದ್ದು ಮಾಪ್ಗಳೇನಿದೆ, ಇದನ್ನು ನೀವು ಲಾಸ್ಟಿಗೆ ಬೇಕಾದರೂ ಹಾಕ್ಸ್ಕೋ ಹಾಕ್ಸ್ಕೋಬೋದು, ಅಥವಾ ಸೆಂಟ್ರಲ್ ಕ್ಯಾನ್ಸಲ್ ಮಾಡಿ ಬರೀ ಲಾಸ್ಟ್ ಹಾಕ್ಸ್ಕೋಬೋದು, ಮೂರು ಸ್ಟೆಪ್ ಹಾಕ್ಸ್ಕೋಬೋದು. ನೀವು ಯಾವ ಥರ ಬೇಕಾದರೂ ಅದನ್ನು ನೀವು ಮಾಡಿಸ್ಕೋಬೋದು.
ನೋಡಿ, ಲಾಸ್ಟ್ ತೋರಿಸ್ತೀನಿ. ಈ ಥರ ಇದೆ ನನ್ನ ಲಾಂಗ್ ಸರ ಹೊಸದು. ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಹಾಗೆ ವ್ಲಾಗ್ನ, ಹಬ್ಬದ ವ್ಲಾಗ್ನ ಮುಗಿಸೋಣ ಅಂತ ಹೇಳ್ಬಿಟ್ಟು ಈ ಒಂದು ವ್ಲಾಗ್ನ ಶೂಟ್ ಮಾಡಿಕೊಂಡೆ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋಸ್ನ ನೋಡ್ತಿದ್ದೀರಾ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.